ಅರವಿಂದೋ ಘೋಷ್ ಭಾರತದ ಸ್ವತಂತ್ರ ಹೋರಾಟಗಾರರಲ್ಲಿ ಅಗ್ರಪಂಕ್ತಿಯಲ್ಲಿ ಬರುವಂತಹ ಹೆಸರು ಅರವಿಂದೋ ಘೋಷ್. ಇವರೊಬ್ರು ಕವಿಯಾಗಿದ್ರು, ತತ್ವಜ್ಞಾನಿ, ಯೋಗಿ, ಗುರು, ರಾಷ್ಟ್ರೀಯವಾದಿ, ಸ್ವತಂತ್ರ ಹೋರಾಟಗಾರರು ಇವರು. ಇವರು ಮೂಲತಃ ICS ಪರೀಕ್ಷೆಯನ್ನ ಪಾಸ್ ಮಾಡಿದ್ರು. ಕುದುರೆ ಸವಾರಿಯಲ್ಲಿ ಅನುತ್ತೀರ್ಣರಾದ ಕಾರಣದಿಂದ ಇವರಿಗೆ ICS ಹುದ್ದೆಯನ್ನ ಲಭಿಸುವುದಿಲ್ಲ. ಮುಂದೆ ಸಯಾಜಿ ಗಾಯಕ್ವಾಡ್ ಅವರ ಆಸ್ಥಾನದಲ್ಲಿ ದಿವಾನ್ರಾಗಿ ಸೇವೆ ಸಲ್ಲಿಸಿರ್ತಾರೆ. ಮುಂದೆ ಭಾರತದಲ್ಲಿ ತೀವ್ರಗಾಮಿಗಳ ಚಿಂತನೆಗಳು ಹಾಗೂ ಕ್ರಾಂತಿಕಾರಿಕ ಚಿಂತನೆಗಳನ್ನ ಮುನ್ನೆಲೆಗೆ ತಂದಿದ್ದಕ್ಕಾಗಿ ಭಾರತದ ತೀವ್ರಗಾಮಿಗಳ ಚಿಂತನೆಯ ಪ್ರವರ್ತಕ ಅಂತಕ್ಕಂಥ ಹೆಗ್ಗಳಿಕೆಗೂ ಕೂಡ ಪಾತ್ರ ಆಗ್ತಾರೆ ಇವರು. ಮುಂದೆ ಅನುಶೀಲನಾ ಸಮಿತಿ 1902ರಲ್ಲಿ ಸ್ಥಾಪನೆಯಾದಂತಹ ಅನುಶೀಲನಾ ಸಮಿತಿಯ ಸ್ಥಾಪನೆಗೆ ಸಹಾಯ ಮಾಡಿರ್ತಾರೆ. ಮುಂದೆ ಅನುಶೀಲನಾ ಸಮಿತಿಯ ಒಂದು ಸಂಘಟನೆ ವತಿಯಿಂದಾಗಿ ಆಲಿಪುರ್ ಪಿತೂರಿ ದಂಗೆಯನ್ನ ಕೈಗೊಳ್ಳಲಾಗುತ್ತೆ 1909ರಲ್ಲಿ. ಇಲ್ಲಿ ಅಂದ್ರೆ ಒಂದು ಆಲಿಪುರ್ ಅಂತಕ್ಕಂಥ ಸ್ಥಳ ಬಂಗಾಳದಲ್ಲಿ ಒಂದು ಸ್ಥಳವಾಗಿತ್ತು. ಅಲ್ಲಿ ರಹಸ್ಯವಾಗಿ ಬಾಂಬ್ಗಳನ್ನ ತಯಾರಿಸುವಂತಹ ಕಾರ್ಯ ನಡೀತಾ ಇತ್ತು. ಅಲ್ಲಿ ಒಬ್ಬ ಯುವ ವಿಜ್ಞಾನಿ ಇದ್ದ, ಯಾರು ಅಂತ ಬಂದ್ರೆ ಜತಿನ್ ದಾಸ್ ಅಂತಕ್ಕಂಥವ್ರು. ಆ ರಹಸ್ಯವಾಗಿ ಬಾಂಬು ಮತ್ತು ಸಿಡಿಮುದ್ದುಗಳನ್ನ ತಯಾರಿಸಿ ಬ್ರಿಟಿಷ್ ಭಾರತೀಯ ವಿರೋಧಿಯ ನಾಯಕರಾದಂತಹ ಬ್ರಿಟಿಷರ ಒಂದು ವಾಹನದ ಮೇಲೆ ಹಾಗೂ ಕಚೇರಿಗಳ ಮೇಲೆ ಎಸೆಯುವಂತ ಕಾರ್ಯವನ್ನು ನಡೆಸಲಾಗುತ್ತಿತ್ತು ಅಂತಕ್ಕಂತಹ ಒಂದು ಸಂಚನ ರೂಪಿಸಲಾಗಿತ್ತು. ಆ ಸಂದರ್ಭದಲ್ಲಿ ಅನುಶೀಲನಾ ಸಮಿತಿಯ ಗುಂಪಿನಲ್ಲಿದ್ದಂತಹ ಒಬ್ಬ ಸದಸ್ಯ ಬ್ರಿಟಿಷರ ದುಡ್ಡಿನ ಆಸೆಗೋಸ್ಕರವಾಗಿ ಆ ನೆಲಮಾಳಿಗೆಯನ್ನ ತೋರಿಸಿಬಿಡ್ತಾರೆ. ಇದರಿಂದಾಗಿ ಅಲ್ಲಿರುವಂತ ಎಲ್ಲ ಅನುಶೀಲನಾ ಸಮಿತಿಯಲ್ಲಿರುವಂತಹ ಸಂಘಟನೆಯಲ್ಲಿರುವಂತಹ ಸದಸ್ಯರನ್ನ ಬಂಧಿಸ್ತಾರೆ. ಆ ಬಂಧನಕ್ಕೆ ಒಳಗಾಗ್ತಾರೆ ಅರವಿಂದೋ ಘೋಷ್ ಅವರು. ಅವರಿಗೆ 6 ವರ್ಷಗಳ ಕಾಲ ಕಠಿಣ ಜೈಲು ಶಿಕ್ಷೆಯನ್ನು ವಿಧಿಸ್ತಾರೆ. ಅಲ್ಲಿ ಅವರನ್ನ ಜೈಲಿನಲ್ಲಿ ಮನಂ ಪರಿವರ್ತನೆ ಆಗುತ್ತೆ. ಅಂದ್ರೆ ಈ ಹೋರಾಟ ರಕ್ತಪಾತ ಬೇಡ ಅಂತ ಹೇಳಿದ್ಮೇಲೆ ಅವ್ರೇನ್ ಮಾಡ್ತಾರೆ, ಸನ್ಯಾಸತ್ವವನ್ನ ಸ್ವೀಕಾರ ಮಾಡ್ತಾರೆ. ಆದ್ರೆ ಬ್ರಿಟಿಷರು ಒಂದು ಷರತ್ತನ್ನು ವಿಧಿಸ್ತಾರೆ. ಯಾಕಂತ ಬಂದ್ರೆ ಅರವಿಂದೋ ಘೋಷ್ ಅವರು ಬಂಗಾಳದಲ್ಲಿ ಬಹುದೊಡ್ಡದಾದಂತಹ ಕ್ರಾಂತಿಕಾರಿ ಹೋರಾಟಗಾರರಾಗಿದ್ರು. ಇವರು ಚಿಂತನೆಗಳು ಏನಪ್ಪಾ ಅಂದ್ರೆ ಹಲವಾರು ಕ್ರಾಂತಿಕಾರಿಗಳು ಜನ್ಮ ತಾಳಬಹುದು ಎಂಬಂತಹ ಒಂದು ಭಯದಿಂದ ಬಂಗಾಳದಲ್ಲಿ ವಾಸ ಮಾಡಕ್ಕೆ ಇವರನ್ನ ಅವಕಾಶ ನೀಡುವುದಿಲ್ಲ. ಹಾಗಾಗಿ ಅರವಿಂದೋ ಘೋಷ್ ಅವರು ಫ್ರೆಂಚರ ಆಡಳಿತಕ್ಕೆ ಒಳಪಟ್ಟಂತ ಪಾಂಡಿಚೇರಿಯನ್ನ ಆಯ್ಕೆ ಮಾಡಿಕೊಂಡು ಪಾಂಡಿಚೇರಿಯಲ್ಲಿ ಬಹುದೀರ್ಘ ದಿನಗಳ ಕಾಲ ಅಲ್ಲೇ ತಪಸ್ಸನ್ನ ಮಾಡಿ ಒಂದು ಆಶ್ರಮ, ಒಂದು ಪ್ರಸಿದ್ಧವಾದಂತಹ ಒಂದು ಆಶ್ರಮವನ್ನ ಸ್ಥಾಪನೆ ಮಾಡ್ತಾರೆ. ಅದೇ ಆಶ್ರಮ ಯಾವುದು ಅಂತ ಅಂದ್ರೆ ಅರೋವಿಲೆ ಅಂತಕ್ಕಂಥದ್ದು. ಅಲ್ಲಿ ಹಲವು ಇವರು 2 ಪತ್ರಿಕೆಗಳನ್ನ ಪ್ರಕಟಿಸ್ತಾರೆ. ಒಂದು ಕರ್ಮಯೋಗಿ ಅಂತಕ್ಕಂಥದ್ದು ಇಂಗ್ಲಿಷ್ ಭಾಷೆಯಲ್ಲಿ, ಧರ್ಮ ಅಂತಕ್ಕಂಥ ಪತ್ರಿಕೆ ಬಂಗಾಳಿ ಭಾಷೆಯಲ್ಲಿ ಪ್ರಕಟಿಸ್ತಾರೆ. ಇವರು ಬರೆದಂತಹ ಕೃತಿಗಳು ಇವತ್ತು ಫಿಲಾಸಫಿಗೆ ಅತ್ಯಂತ ಬಹುಮುಖ್ಯವಾದಂತಹ ಒಂದು 2 ಪುಸ್ತಕಗಳಿದಾವೆ, ಸಾವಿತ್ರಿ ಮತ್ತು ಲೈಫ್ ಡಿವೈನ್ ಅಂತಕ್ಕಂಥದ್ದು. ಈ ಲೈಫ್ ಡಿವೈನ್ ಇದೆಯಲ್ಲ, ಕನ್ನಡಕ್ಕೆ ಅನುವಾದವಾಗಿದೆ ದಿವ್ಯ ಜೀವನ ಅಂತಕ್ಕಂಥದ್ದು. Love and death, basis of yoga, new lamp for the world ಅಂತಕ್ಕಂಥ ಪುಸ್ತಕದಲ್ಲಿ ಮಂದಗಾಮಿಗಳನ್ನ ರಾಜಕೀಯ ವೀಕ್ಷಕರು ಅಂತಕ್ಕಂಥದನ್ನ ಹೆಸರಿನಿಂದ ಟೀಕಿಸ್ತಾರೆ. ಇವರ ಒಂದು ಘೋಷಣೆ ಇತ್ತು, ಸ್ವಾತಂತ್ರ್ಯವೇ ನನ್ನ ರಾಷ್ಟ್ರ ಜೀವ, ರಾಜಕೀಯ ಸ್ವಾತಂತ್ರ್ಯ ಒಂದು ದೇಶದ ಜೀವಾತ್ಮಕದ ಉಸಿರು ಅಂತಕ್ಕಂಥ ಹೆಸರಿನಿಂದ ಕರೀತಾ ಇದ್ರು ಇವರು. ಇವತ್ತು ಯಾಕೆ ಈ ವಿಷಯವನ್ನ ಡಿಸ್ಕಸ್ ಮಾಡ್ತಾ ಇದೀವಿ ಅಂತ ಬಂದ್ರೆ, Indian Independence Act 1947 July 18ಕ್ಕೆ Mount baton ಅವರು ಆ ಕರಡಿಗೆ ಸೈನ್ ಹಾಕಿರ್ತಾರೆ. ಆದ್ರೆ ನಮಗೆ ಸ್ವಾತಂತ್ರ್ಯವು ಪಂಡಿತ್ ಜವಾಹರ್ಲಾಲ್ ನೆಹರು ಹೇಳ್ತಾರೆ, ಆಗಸ್ಟ್ 15 1872ರಲ್ಲಿ ಜನನಗೊಂಡಂತ ಅರಬಿಂದೋ ಘೋಷ್ ಅವರ ಜನ್ಮದಿನ ಆಗಸ್ಟ್ 15ನ್ನ ನಮಗೆ ಸ್ವಾತಂತ್ರ್ಯ ದಿನವನ್ನಾಗಿ ಆಚರಣೆ ಮಾಡೋಕ್ಕೆ ಅವಕಾಶ ಕೊಡಬೇಕು ಅಂತ ಬೇಡಿಕೆಯನ್ನು ಇಟ್ಟಿರ್ತಾರೆ. ಅದಕ್ಕೆ ಏನಪ್ಪಾ ಅಂದ್ರೆ ಆಗಸ್ಟ್ 15ನ್ನ ಸ್ವಾತಂತ್ರ್ಯ ದಿನೋತ್ಸವ ಅಂತಕ್ಕಂಥ ಆಚರಣೆ ಮಾಡಲಾಗುತ್ತೆ.